ಇದುವರೆಗೆ ಹಾಸನ ಅಂತಂದರೆ ಬರ್ಗೋರಾಗಲೇ ಮಾತಾಡ್ತಾ ಹೇಳಿದರು, ಹಲ್ಮಿಡಿ ಶಾಸನದಿಂದ ಹಿಡಿದು ಬಾನು ಮುಷ್ತಾಕ್ ತನಕ, ಹಾರ್ಟ್ ಲ್ಯಾಂಪ್ ತನಕ ಅಂತ. ಅದ್ರ ಮಧ್ಯೆನೂ ಹಾಸನ ಅಂತಂದರೆ ಗೊಮ್ಮಟ, ಹಾಸನ ಅಂತಂದರೆ ಹೊಯ್ಸಳರು, ಹಾಸನ ಅಂತಂದರೆ ಎಷ್ಟೊಂದು ಕೆರೆಗಳು, ಅದನ್ನು ಕಟ್ಟಿಸಿದಂಥವ್ರು, ಮತ್ತು ಈಗ ಒಣಗಿರುವ ಕೆರೆಗಳನ್ನು ರಿಪೇರಿ ಮಾಡ್ತಾ ಇರುವಂತಹ ರೂಪ ಮತ್ತು ಅವರ ತಂಡದಂಥವ್ರು. ಹಾಸನ ಅಂತಂದರೆ ಈಗ ಬಾನು, ಹಾಸನ ಅಂತಂದರೆ ಬೂಕರ್ ಬಾನು, ಹಾಸನ ಅಂತಂದರೆ ಆರ್ಟ್ ಲ್ಯಾಂಪಿನ ಬಾನು, ಎದೆಯ ಹಣತೆಯ ಬಾನು, ಹಸಿನ ಮತ್ತು ಇತರ ಕತೆಗಳ ಬಾನು. ಸೊ ಒಂದು ವರ್ಷದ ಕೆಳಗೆ ಈ ಹಾಸನದ ಈ ಎಲ್ಲ ಹಿರಿಮೆಯ ಮೇಲೆ ಒಂದು ಕರಾಳ ಕತ್ತಲು ಕವಿದಿತ್ತು ಒಬ್ಬ ಕೀಚಕನಿಂದ. ಆ ಕತ್ತಲನ್ನ ಓಡಿಸಿ ಬೆಳಕನ್ನು ಹಚ್ಚಿಟ್ಟಿರೋದು ಹಸಿನ ಮತ್ತು ಇತರ ಕತೆಗಳು. ಕಂಗ್ರಾಟ್ಸ್ ಬಾನು ಅಕ್ಕ. ಸೊ ನಾನು ನಮ್ಮ ಬಾನು ಅಕ್ಕಂಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಷ್ತಾಕ್ ಭಾವಯ್ಯ ಇದ್ದಾರೆ ಎದುರುಗಡೆ. ಭಾವಯ್ಯ, ನಿಮಗೂ ಸಹ ಅಭಿನಂದನೆಗಳು. ಮತ್ತು ಅವರ ಇಡೀ ಕುಟುಂಬ ಇದೆ, ಅವರ ಎಲ್ಲ ಕುಟುಂಬಕ್ಕೂ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಊರಿನ ನೆಲ, ನೀರು, ಬಂಡೆ, ನದಿ ಮತ್ತು ಜನ ಈ ಬಾನುವನ್ನು ಸೃಷ್ಟಿ ಮಾಡಿರೋದು. ನಿರ್ವಾತದಿಂದ ಅಲ್ಲ ಬಾನು ಬಂದಿರೋದು. ಸೊ ಬಾನುವನ್ನು ಸೃಷ್ಟಿ ಮಾಡಿರುವ ಅವರ ಇಡೀ ಕುಟುಂಬ ಮತ್ತು ಈ ಹಾಸನ ಜಿಲ್ಲೆ, ಈ ಕನ್ನಡ ನಾಡಿನ ಭಾಷೆ, ಸಮಾಜ, ಚಳುವಳಿ, ಈ ಎಲ್ಲ ಪ್ರಕೃತಿ, ಪರಿಸರ ಎಲ್ಲದನ್ನೂ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಈಗೆಲ್ಲರೂ ಹೇಳ್ದಂಗೆ ದೀಪಾ ಭಾಸ್ತಿ ಎನ್ನುವ ತುಂಬ ಸಂಕೋಚ ಸ್ವಭಾವದ ಯುವತಿ, ನನಗೆ ದೀಪನಲ್ಲಿ ತುಂಬ ಅಟ್ರಾಕ್ಟಿವ್ ಅನಿಸ್ತಿರೋದು ಅವಳ ಸಂಕೋಚ. ಏಕೆಂದರೆ ಸಾಹಿತಿಗಳಿಗೆ ಸ್ವಲ್ಪ ಸಂಕೋಚ ಇದ್ದರೆ ಇನ್ನೂ ಬೆಳವಣಿಗೆ ಸಾಧ್ಯ ಇದೆ. ನಾವು ಮೆರೆಯಕ್ಕೆ ಶುರು ಮಾಡಿಬಿಟ್ರೆ ಕೋಡ್ ಬಂತಲ್ಲ ಅಂದರೆ ಬೆಳವಣಿಗೆ ಬಂತು. ಸೊ ಆಕೆಗಿರುವ ಸಂಕೋಚನೆ ಅವಳಿಗಿನ್ನೂ ಬೆಳವಣಿಗೆ ಇದೆ ಅಂತ ತೋರಿಸ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್ ದೀಪಾ, ಈ ನಮ್ಮ ಎಲ್ಲರ ಹೃದಯಾಂತರಾಳದಿಂದ ನಿಮಗೂ ಸಹ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಇದು ತುಂಬ ಸಂಭ್ರಮಿಸುವಂತಹ ಗಳಿಗೆ. ಎಲ್ಲ ಅವರು ಇವರು ಅಂತ ಹೇಳಿದೆ, ಇವತ್ತಲ್ಲಿ ಒಳ್ಳೆ ಮದುವೆ ಮೆರವಣಿಗೆ ಅಲ್ಲ, ಅದಕ್ಕಿಂತ ಆ ಥರ ಬಂದ ಮೆರವಣಿಗೆ ನೋಡಿದರೆ ಎಲ್ಲರೂ ಸಕಲರೂ ಸಂಭ್ರಮಿ ಸಂಭ್ರಮಿಸುವಂತಹ ತುಂಬ ಕಡಿಮೆ ಅಕೇಶನ್ ನಮ್ಮ ಭಾರತ ದೇಶದಲ್ಲಿದೆ ಅಂತ ಹೇಳ್ಬೋದು, ಕರ್ನಾಟಕದಲ್ಲಿದೆ ಅಂತ ಹೇಳ್ಬೋದು. ಹಾಗೆ ಬಾನುಗೆ ಪ್ರಶಸ್ತಿ ಬಂತು ಅಂದ್ಕೂಡಲೇ ನೀವು ಎಫ್ ಬಿನೋ ಇನ್ಸ್ಟಾಗ್ರಾಮು ವಾಟ್ಸಪ್ ನೋಡಬೇಕು, ಎಲ್ಲಿ ನೋಡಿದ್ರು ಬಾನು ಮಯ, ಎಲ್ಲ ಕಡೆ ಬಾನು ತುಂಬೋಗಿದ್ದಾರೆ. ಸೊ ಎಲ್ಲರೂ ಆ ಥರ ಸಂಭ್ರಮ ಪಡೋದು ನೋಡೋದಿದೆಯಲ್ಲ, ಅದರಲ್ಲೂ ಅಕ್ಷರಕ್ಕೋಸ್ಕರ ಸಂಭ್ರಮ ಪಡೋದು ನೋಡೋದಿದೆಯಲ್ಲ, ಅದು ನಮ್ಮಂಥವರಿಗೆ ತುಂಬ ಖುಷಿ ಕೊಡುವಂಥ ಒಂದು ಸಂಗತಿ ಅಂತ ಅನಿಸುತ್ತೆ. ನೀವೆಲ್ಲ ನೋಡಿ ಆ ಬೂಕರ್ ಪ್ರೈಸಿನ ಇದಿದೆಯಲ್ಲ, ಅಂದರೆ ಲೋಗೋ ಇದೆಯಲ್ಲ, ಅದು ಇಡೀ ಕೈ ಅದು ಹೆಣ್ಣು ಗಂಡು ಏನೋ ಗುರ್ಸಕ್ಕಾಗಲ್ಲ ನೀವು. ಒಂದು ಜೀವ ಈ ಲೋಕದ ಎಲ್ಲ ಕಡೆಯಿಂದ ಏನೇನು ಒಳ್ಳೇದಿದೆಯೋ ಎಲ್ಲ ಬಂದು ಬೀಳಲಿ ಅಂತ ಹೇಳಿ ಸಂಪೂರ್ಣ ಮುಕ್ತವಾಗಿ ತನ್ನನ್ನು ತಾನು ತನ್ನ ಸಂವೇದನೆಯನ್ನು ತೆಗೆದಿಟ್ಕೊಂಡಿರೋದನ್ನ ಅದು ಸಂಕೇತಿಸ್ತಾ ಇದೆ. ಸೊ ಅಂಥ ಒಂದು ಐಡಿಯಾಲಜಿ ಇದೆಯಲ್ಲ, ಅಂಥ ತಾತ್ವಿಕತೆ ಇದೆಯಲ್ಲ, ಅದನ್ನು ನಮಗೆ ಉಪನಿಷತ್ತುಗಳು ಕೊಟ್ಟಿದ್ದಾವೆ, ಬುದ್ಧ ಕೊಟ್ಟಿದ್ದಾನೆ, ಬಸವಣ್ಣ ಕೊಟ್ಟಿದ್ದಾನೆ. ಮತ್ತು ಹೊರಗಿನಿಂದ ಬಂದಿರುವಂತಹ, ಅದು ಹೊರಗೆ ಅಂತ ಯಾಕೆ ಹೇಳೋದು, ಈ ಭೂಮಿ ಮೇಲಿನ ಒಂದು ಬೂಕರ್ ಪ್ರೈಸ್ ಏನು ಬಂದಿದೆಯೋ ಅದು ಬಾನು ಅಕ್ಕ ಬರೆದಿರುವ ಕತೆಗಳಲ್ಲೂ ಸಹ ಎಲ್ಲ ಒಳ್ಳೇದೇನೇನಿದೆಯೋ ಅದು ನಮಗೆ ಬರಲಿ ಅನ್ನುವ ಒಂದು ಸ್ವೀಕೃತ ಮನೋಭಾವ ಇರೋದನ್ನ ಅದು ನೆನಪಿಸ್ತಾ ಇದೆ. ಅನೋಭದ್ರ ಕೃತವೋ ಎಂತು ವಿಶ್ವತಃ ಅಂತ ಈ ಉಪ ಉಪನಿಷತ್ತಿನ ನುಡಿ ಹೇಳುತ್ತೆ. ಇದನ್ನೇ ಪಾಳಿಯಲ್ಲಿ ಬುದ್ಧನೂ ಸಹ ಹೇಳ್ತಾರೆ. ಅಂದ್ರೆ ಜಗತ್ತಿನ ಎಲ್ಲ ಕಡೆಗಳಿಂದ ಒಳ್ಳೊಳ್ಳೇದು ಏನೇನಿದೆಯೋ ಅದೆಲ್ಲದು ನಮ್ಮ ಹತ್ರ ಬರಲಿ ಅಂತ. ಅದು ತುಂಬ ಉದಾತ್ತವಾಗಿರುವ ಚಿಂತನೆ. ಅದನ್ನು ಸಂಕೇತಿಸ್ತಾ ಇರುವಂತಹ ಆ ಒಂದು ಪ್ರತಿಮೆ ಏನಿದೆಯಲ್ಲ ಅದು ತುಂಬ ಅರ್ಥಪೂರ್ಣವಾಗಿದೆ ಅಂತ ನನಗನ್ಸುತ್ತೆ. ಮತ್ತೆ ಆಗಲೇ ಬರಗೂರ್ ಸರ್ ಮಾತಾಡ್ತಾ ಹೇಳ್ದಂಗೆ, ಉಳಿದವರು ಮಾತಾಡ್ತಾ ಹೇಳ್ದಂಗೆ, ಶುದ್ಧ ಸಾಹಿತಿಗೆ ಬೂಕರ್ ಪ್ರೈಸ್ ಬಂದಿಲ್ಲ. ಸೊ ಇವರು ಚಳುವಳಿಗಳ ಜೊತೆ ಮತ್ತೆ ಹೋರಾಟಗಳ ಜೊತೆ ಬೀದಿಗಿಳಿದು ಅವರ ಸಾಹಿತ್ಯ ಅಶುದ್ಧಗೊಂಡಿದೆ. ಅಶುದ್ಧವಾಗಿರೋದ್ರಿಂದನೇ ಸಾಹಿತ್ಯ ಬದುಕುಳಿದಿದೆ. ಸೊ ಅಂತಹ ಒಬ್ಬ ಸಾಹಿತಿಗೆ ಬಹುಮಾನ ಬಂದಿರೋದು ನನಗೆ ಮತ್ತೆ ಬರಗೂರ್ ಸರ್ ಥರದವರಿಗೆ ತುಂಬ ಖುಷಿಯಾಗಿದೆ. ಮತ್ತೆ ಇನ್ನೊಂದು ತುಂಬ ಸ ವಿಶೇಷ ಸಂಗತಿ ಅಂದರೆ, ಉರ್ದು ಮಾತೃಭಾಷೆಯಾಗಿರುವಂತಹ ಒಬ್ಬ ಮಹಿಳೆ ಕನ್ನಡದಲ್ಲಿ ಬರೆದಿರುವ ಪುಸ್ತಕ ಇಂಗ್ಲಿಷಿಗೆ ಅನುವಾದ ಆಗಿ ಅದಕ್ಕೆ ಪ್ರಶಸ್ತಿ ಸಿಕ್ಕಿದೆ. ನೋಡಿ ಹೆಂಗೆ ಅದು ಎಷ್ಟೊಂದು ಭಾಷಿಕ ಗಡಿಗಳನ್ನ, ಎಷ್ಟೊಂದು ಸಾಂಸ್ಕೃತಿಕ ಗಡಿಗಳನ್ನ, ಎಷ್ಟೊಂದು ಧರ್ಮದ ಗಡಿಗಳನ್ನ ಮೀರಿ ಗುರುತಿಸಲ್ಪಟ್ಟಿದೆ ಅಂದ್ರೆ ಅದರೊಳಗೆ ನಿಜಕ್ಕೂ ಏನೋ ಇರಲೇಬೇಕು. ಅದಕ್ಕೋಸ್ಕರ ನಾವು ಬಾನು ಅಕ್ಕಂಗೆ ವಿಶೇಷ ಅಭಿನಂದನೆಗಳನ್ನ ಹೇಳಬೇಕಾಗಿದೆ. ಮತ್ತೆ ಇವಾಗಲೇ ಎಲ್ಲರೂ ಹೇಳಿದ್ರು, ಇದು ಯಾಕೆ ಮುಖ್ಯ ಅಂತಂದ್ರೆ ಈ ಮೂಲಕ ಇಡೀ ಲೋಕ ಈ ಬಾನು ಮುಷ್ತಾಕ್ ಅಂದ್ರೆ ಯಾರು, ಈ ಬಾನು ರೂಪುಗೊಂಡಿದ್ದ ಹೆಂಗೆ, ಈಕೆಯ ಪರಿಸರ ಯಾವುದು, ಈಕೆಯ ಭಾಷೆ ಯಾವುದು, ಆ ದೇಶ ಯಾವುದು, ಈ ಸಮಾ ಸಂಘಟನೆಗಳು ಯಾವುದು, ಸಮಾಜ ಹೇಗಿದೆ, ಇದ್ರ ಮೂಲಕ ಬಾನು ಪುಸ್ತಕದ ಮೂಲಕ, ಬಾನು ಅವರ ಮಾತಿನ ಮೂಲಕ ಇಡೀ ಲೋಕದ ಗಮನ ದಕ್ಷಿಣ ಭಾರತದತ್ತ, ದಕ್ಷಿಣ ಭಾರತದ ಭಾಷೆಗಳ ಕಡೆಗೆ, ಕನ್ನಡದ ಕಡೆಗೆ, ಕನ್ನಡ ಪರಿಸರದ ಕಡೆಗೆ, ಮತ್ತೆ ಬರಗೂರು ಹೇಳ್ದಂಗೆ ಕನ್ನಡ ವಿವೇಕದ ಕಡೆಗೆ ಸೆಳೆಯೋದ್ರಿಂದ ನಮಗೆ ಈ ಬಹುಮಾನ ತುಂಬ ಮುಖ್ಯ ಮುಖ್ಯವಾಗಿದೆ ಅಂತ ಹೇಳ್ಬೋದು. ಆ, ಕೆಲವರು ಮಾತಾಡ್ತಾ ಗುರುತಿಸಿದ್ರಿ, ಈ ಕಾಲದ ಸಮಾಜ ತುಂಬ ಸಂಕೀರ್ಣವಾಗಿದೆ, ಮೊದಲಿನಷ್ಟು ಸರಳ ಸಮಾಜವಾಗಿ ಇದು ಉಳಿದಿಲ್ಲ. ಮತ್ತು ಒಂದು ಭಾರತದಲ್ಲಿ ಹಲವು ಭಾರತಗಳಿದ್ದಾವೆ, ಒಂದು ಹಾಸನದಲ್ಲಿ ಹಲವು ಹಾಸನಗಳಿದ್ದಾವೆ, ಒಂದು ಕುಟುಂಬದಲ್ಲಿ ಹಲವು ಕುಟುಂಬಗಳಿದ್ದಾವೆ. ಇದನ್ನ ಭಾವುಕ ಅಭಿವ್ಯಕ್ತಿ, ಅಭಿವ್ಯಕ್ತಿಯ ಸಾಧ್ಯತೆಗಳು, ಸ್ವಾತಂತ್ರ್ಯ, ಸಮಾನತೆ, ನೀವು ಬೇರೆ ಬೇರೆ ಇಶ್ಯೂಗಳನ್ನ ಇಟ್ಕೊಂಡು ನೋಡಿದ್ರೂ ಸಹ ಒಂದು ಭಾಷೆಯಲ್ಲಿ ಹಲವು ಭಾಷಿಕ ಸಮುದಾಯಗಳು ಅಥವಾ ಒಂದು ಧರ್ಮದಲ್ಲಿ ಹಲವು ಗುಂಪುಗಳು, ಒಂದು ಗುಂಪಿನಲ್ಲೇ ಮತ್ತೆ ಹಲವು ಗುಂಪುಗಳು. ಬರಗೂರು ಹೇಳ್ದಂಗೆ ಇದು ಬಹುತ್ವದ, ಬಹು ಅನನ್ಯತೆಯ, ಅನೇಕತ್ವ ಇರುವಂತಹ ಒಂದು ಸಮಾಜ. ಇಂಥ ಒಂದು ಸಮಾಜದಲ್ಲಿ ಎಂಥ ಕಣ್ಕಟ್ಟಿವಾದ ಸಂಭವಿಸ್ತಾ ಇದೆ ಅಂದ್ರೆ, ಒಂದು ಸಮುದಾಯವನ್ನ ಎಷ್ಟು ಲೈಮ್ ಲೈಟ್ಗೆ ಅಥವಾ ಸೆಂಟರನ್ನ ಎಷ್ಟು ಲೈಮ್ ಲೈಟಲ್ಲಿ ಕೇಂದ್ರದಲ್ಲಿ ಲೈಟ್ ಹಾಕಿ ಇಟ್ಟು ಭಾರತ ಪ್ರಕಾಶಿಸುತ್ತಿದೆ ಅಂತ ಹೇಳ್ತಿದ್ದಾರೆ ಅಂದ್ರೆ, ಆ ಮಧ್ಯದಲ್ಲಿ ಬೀಳುವ ಪ್ರಕಾಶದಲ್ಲಿ ಅಂಚಲ್ಲೆಲ್ಲ ಇದಾರಲ್ಲ ಅವ್ರು ಯಾರಿಗೂ ಕಾಣಿಸ್ತಾನೆ ಇಲ್ಲ. ಮತ್ತೆ ಅಂಚಿಗೆ ಸರಿಸ್ತಾ ಇರೋದೇನಿದೆಯಲ್ಲ ಇದು ಇನ್ನೂ ಇನ್ನೂ ಬರ್ತಾ ಬರ್ತಾ ಹೆಚ್ಚಾಗ್ತಾ ಇರೋದನ್ನ ನಾವು ನೋಡ್ಬೋದು. ಹೆಚ್ಚೆಚ್ಚು ಜನ ಅಂಚಿಗೆ ಸರಿದಂಗು, ಹೆಚ್ಚೆಚ್ಚು ಅಂಚಿಗೆ ಒತ್ತರಿಸಲ್ಪಟ್ಟಂಗು, ಆ ಒತ್ತರಿಸಲ್ಪಟ್ಟವ್ರೇನು ಸುಮ್ಮನೆ ಇರಲ್ಲ. ಅವ್ರು ಅಲ್ಲಿಂದ ಆ ಕತ್ಲೆನ ಸರ್ಸಕ್ಕೆ ಮತ್ತೆ ಪ್ರಕಾಶಿಸ್ತಾ ಇರೋದು ಬರೀ ಸೆಂಟರಲ್ಲಿ ಅಷ್ಟೇ, ಅಂಚಲ್ಲೆಲ್ಲ ಇನ್ನೂ ಕತ್ಲೆ ಇದೆ ಅಂತ ಹೇಳೋದಕ್ಕೆ ಅವರು ಖಂಡಿತವಾಗಿ ಪ್ರಯತ್ನ ಪಟ್ಟೇ ಪಡ್ತಾರೆ. ಹೀಗೆ ಭಾರತದಲ್ಲಿ ಅಂಚಿಗೆ ಸರಿಸಲ್ಪಟ್ಟ ಹಲವು ಸಮುದಾಯಗಳಿದೆ. ಅಂಥ ಸಮುದಾಯಗಳಲ್ಲಿ ಮಹಿಳೆಯರು, ದಲಿತರು, ಆದಿವಾಸಿಗಳು ಮತ್ತು ಇತ್ತೀಚಿನ ಎರಡು ಮೂರು ದಶಕಗಳಲ್ಲಿ ಮುಸ್ಲಿಂ ಸಮುದಾಯ ಆ ಥರ ಅಂಚಿಗೆ ಸರಿಸಲ್ಪಟ್ಟಿರುವ ಒಂದು ಸಮುದಾಯ ಅನ್ನೋದನ್ನ ನಾವು ಗಮನಿಸ್ಬೋದು. ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಒಂದು ಇಸ್ಲಾಮೋಫೋಬಿಯಾವನ್ನ ಬೇಕಂತಾನೆ ಹುಟ್ಟಾಕ್ತಾ ಇರೋದನ್ನ ನಮಗೆ ಬರ್ತಾ ಇರುವಂಥ ಸುಳ್ಳು ಸುಳ್ಳು ವಾಟ್ಸಪ್ ಮೆಸೇಜ್ಗಳು, ಸುಳ್ಳು ಸುಳ್ಳ ಗಾದೆಗಳು, ಸುಳ್ಳು ಸುಳ್ಳ ಮಾತುಗಳು ಅವೆಲ್ಲ ಆ ಪ್ರಯತ್ನನ ಪಡ್ತಾ ಇರುವಾಗ ಬಾನು ಅಕ್ಕನಿಗೆ ಈ ಪ್ರಶಸ್ತಿ ಬಂದಿರೋದಿದೆಯಲ್ಲ, ಇದು ತುಂಬ ಮುಖ್ಯವಾಗಿ ನನ್ನಂಥವರಿಗೆ ಕಾಣುತ್ತೆ. ಅದರಲ್ಲೂ ಮುಸ್ಲಿಂ ಸಮುದಾಯದ ಮಹಿಳೆ ಎರಡು ಥರದ ಧಾರ್ಮಿಕ ಮೂಲಭೂತವಾದವನ್ನು ಎದುರಿಸಬೇಕಾಗಿದೆ. ಆಗಲೇ ಸುಜಿತಾ ಮತ್ತೆ ಪೂರ್ಣಿಮಾ ಮೇಡಮ್ ಹೆಸರಿಸಿದಂತಹ ಓ ಪ್ರಭುವೇ ನೀನು ಹೆಣ್ಣಾಗಿದ್ದರೆ ಅನ್ನೋ ಕತೆ ಇದೆಯಲ್ಲ, ಆ ಕತೆ ಸುಮ್ಮನೆ ಬಿಟ್ಟಿಲ್ಲ ಬಾನು ಅಕ್ಕನ. ಬಾನು ಅಕ್ಕ ಮತ್ತು ಅವ್ರ ಕುಟುಂಬ ಎಷ್ಟು ಆ ಬಿಕ್ಕಟ್ಟನ್ನ ಎದುರಿಸಿದೆ ಅಂತಂದ್ರೆ ಅವ್ರ ವಿರುದ್ಧ ಫತ್ವಾ ಸಹ ಹೊರಟಿದೆ. ಅದನ್ನ ಅವ್ರ ಕುಟುಂಬದವರನ್ನ ಸಂದರ್ಶನ ಮಾಡಬೇಕು, ಸುಮ್ ಸುಮ್ಮನೆ ಬಂದಿಲ್ಲ, ಇದ್ರ ಹಿಂದೆ ಒಂದು ಬಹುದೊಡ್ಡ ಹೋರಾಟ ಇದೆ. ಸೊ ಬಾನು ಅಕ್ಕನ ಕತೆಗಳ ಹಿಂದೆ ಎರಡು ಧಾರ್ಮಿಕ ಮೂಲಭೂತವಾದಿಗಳ ಒತ್ತಡ ಇದೆ ಮತ್ತು ಎರಡು ಸಮಾಜಗಳ ಗಂಡಾಳಿಕೆಯ ಒತ್ತಡವೂ ಸಹ ಅದರೊಳಗಿದೆ. ಮತ್ತೆ ಈ ಬಹುಸಂಖ್ಯಾತ ಧರ್ಮದ ಕೋಮುವಾದ ಏನಿದೆಯೋ ಅದು ಕಡಿಮೆ ಸಂಖ್ಯೆಯ ಧರ್ಮದ ಹೆಣ್ಮಕ್ಳ ಬಾಯಿ ಮುಟ್ಟಿಸಿರುವ ಒತ್ತಡ ಏನಿದೆಯೋ ಅದು ಸಹ ಅದ್ರ ಹಿಂದಿದೆ. ಇದೆಲ್ಲವೂ ಸಹ ನಾವು ಗುರುತಿಸಕ್ಕೆ ಸಾಧ್ಯ ಆಗಬೇಕು. ಆಗ್ಲೇ ಒಂದು ಕತೆ ಬಗ್ಗೆ ಅವ್ರು ಏನ್ ಹೇಳಿದ್ರಲ್ಲ, ಮಾತಾಡೋಕ್ಕೆ ಅವಕಾಶನೇ ಸಿಕ್ಕದೆ ಇರುವಂತಹ ಹೆಣ್ಮಕ್ಳಿಗೆ ಮಾತಾಡುವಂತಹ ಅವಕಾಶ ಸಿಕ್ಕಿರೋದು ಬಾನು ಅಕ್ಕನ ಕತೆಗಳನ್ನ ಓದುವಾಗ ಗೊತ್ತಾಗುತ್ತೆ. ಏ ಅದು ಕುಟುಂಬದ ಮರ್ಯಾದೆ ಸುಮ್ಮನೆ ಇರಿ, ಏ ನಮ್ಮ ಜಾತಿ ಇವಾಗ ತುಂಬಾ ಬಿಕ್ಕಟ್ಟಲ್ಲಿದೆ ನೀವು ಸುಮ್ಮನಿರಿ, ಈಗ ನಮ್ಮ ಇಡೀ ಧರ್ಮನೇ ಬಿಕ್ಕಟ್ಟಲ್ಲಿದೆ ನೀವು ಸುಮ್ಮನಿರಿ. ಯಾವಾಗ್ಲೂ ಹೆಣ್ಣನ್ನ ಸುಮ್ಮನಿರಿ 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 ಅಂದ್ರೆ ಆ ಬಿಕ್ಕಟ್ಟು ಯಾವಾಗ್ಲೂ ಕೊನೆ ಆಗೋ ಲಕ್ಷಣಗಳೇ ಇಲ್ಲ. ಒಂದಾದ್ಮೇಲೆ ಒಂದು ಬಿಕ್ಕಟ್ಟುಗಳು ಬರ್ತಾನೆ ಇರ್ತವೆ. ಅಂತ ಸುಮ್ಮನಿರಿಗಳ ಮಧ್ಯೆನೇ ನಮ್ಮ ಬಿಕ್ಕಟ್ಟನ್ನು ಪರಿಹರಿಸ್ಕೊಳ್ಬೇಕು. ಹೇಗೆ ಬಾಬಾ ಸಾಹೇಬರು ಬರೀ ದೇಶಕ್ಕೆ ಸ್ವತಂತ್ರ ಬಂದ್ರೆ ಅದರಲ್ಲಿ ತಳ ಸಮುದಾಯಗಳ ಬಿಕ್ಕಟ್ಟು ಏನೂ ಹೋಗಲ್ಲ, ಸ್ವರಾಜ್ಯದ ಜೊತೆಗೆ ಈ ಸಮಾನತೆನೂ ಬರಬೇಕು ಅಂತ ಹೇಗೆ ಎತ್ತಿಡಿದ್ರು, ಅದೇ ರೀತಿ ಪ್ರತಿ ಜಾತಿಯ, ಧರ್ಮದ, ಸಮುದಾಯದ, ಸಂಘಟನೆಯ ಮಹಿಳೆಯೂ ಕೂಡ ತನ್ನ ಅವಕಾಶಕ್ಕಾಗಿ, ತನ್ನ ಸ್ಪೇಸ್ಗಾಗಿ, ಸ ಸ್ವಾಯತ್ತ ಬದುಕಿಗಾಗಿ, ತನ್ನ ನಿರ್ಧಾರಗಳಿಗಾಗಿ ಹೋರಾಡಲೇಬೇಕಾಗಿರೋದು ತುಂಬಾ ಅಗತ್ಯವಾಗಿದೆ ಅಂತ ಹೇಳ್ಬೋದು.
ಆ ಯಾವುದೇ ಕಾಲದ ಜೊತೆ ಅದು ಎಂಥ ಬಿಕ್ಕಟ್ಟೆ ಇರಲಿ, ಎಂಥ ವಿಷಮ ಕಾಲನೇ ಇರಲಿ, ವಿಷಮ ಕಾಲದ ಜೊತೆ ಕಲಾವಿದರು ಸಾಹಿತಿಗಳು ಸುಮ್ಮನಾಗಲ್ಲ, ಅವರು ಕಾಲದ ಜೊತೆ ಬೆಳಿತಾನೆ ಹೋಗ್ತಾರೆ. ಆ ಕಾಲದ ಜೊತೆ ಬೆಳಿತಾನೆ ಹೋಗ್ತಾ ಇದ್ದಾರೆ ಅನ್ನೋದು ಇವತ್ತಿನ ಕಲಾವಿದರು, ಇವತ್ತಿನ ಹೋರಾಟಗಾರರು ಮತ್ತು ಇವತ್ತಿನ ಕವಿ ಸಾಹಿತಿಗಳನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. ಮತ್ತೆ ನಮ್ಮ ಬಾನು ಅಕ್ಕ ಸಹ ವಿಷಮಗೊಳ್ಳುತ್ತಿರುವ ಕಾಲದ ಜೊತೆನೆ ಸುಮ್ಮನಾಗದೆ ಬೆಳೆದಿರುವಂತಹ ಒಂದು ಜೀವ ಅನ್ನೋದನ್ನ ನಾವು ಗುರುತಿಸ್ಬೇಕು. ಅಲ್ಲಮ ಪ್ರಭು ಒಂದು ಮಾತು ಹೇಳ್ತಾನೆ, ಮೈಯ ಗಾಯವನ್ನು ಅರಿಯಬಹುದಲ್ಲದೆ ಕಣ್ಣ ಗಾಯವನ್ನು ಅರಿಯಲು ಬಾರದು. ಮೈಗಾಗಿರೋ ಗಾಯನ ಯಾವ್ಯಾವುದೋ ಮುಲಾಮು ಆಂಟಿಬಯೋಟಿಕ್ ತಗೊಂಡು ಗುಣ ಮಾಡ್ಕೊಳ್ತೀರಾ, ಕಣ್ಣಿಗಾಗಿರೋ ಗಾಯನ ನೀವು ಹೆಂಗ್ ಮರೆಸ್ತೀರಾ? ಆ ಕಣ್ಣಿನ ಗಾಯ ಮರೆಯೋದು ಅಷ್ಟು ಸುಲಭದ ಕ್ರಿಯೆ ಅಲ್ಲ. ಮತ್ತೆ ಆ ಕಣ್ಣಿಗಾಗಿರುವ ಗಾಯ ಆ ಕಣ್ಣಿನ ಜೊತೆ ಉಳಿಯಲ್ಲ. ಆ ಅದು ಒಂಥರ ತಲೆಮಾರುಗಳಿಂದ ತಲೆಮಾರುಗಳಿಗೆ ಆ ಕಣ್ಣ ಗಾಯ ಹಂಗಂಗೇ ಹರ್ಕೊಳ್ತಾ ಬರೋದನ್ನ ನಾವು ನೋಡ್ಬೋದು. ಅದೊಂಥರ ಪ್ರಫೌಂಡ್ ಟ್ರಾಮಾ ಅದು. ಅಂದ್ರೆ ಆ ಕಲೆಕ್ಟಿವ್ ಟ್ರಾಮಾ ಇದೆಯಲ್ಲ, ಅದರಲ್ಲೂ ನಾ ಹೇಳ್ದಂಗೆ ಒತ್ತರಿಸಲ್ಪಟ್ಟ ಮಹಿಳಾ ಸಮುದಾಯ, ಮುಸ್ಲಿಂ ಸಮುದಾಯದ ಟ್ರಾಮಾ ಏನಿದೆಯೋ ಅದು ಒಬ್ಬರ ನೋವಾಗಿರಲ್ಲ, ಒಬ್ಬರ ಸಂಕಟ ಆಗಿರಲ್ಲ, ಅದು ಇಡೀ ಸಮುದಾಯದ ನೋವಾಗಿರುತ್ತೆ. ಮತ್ತೆ ಆ ಕಣ್ಣಿನ ಗಾಯ ಇದೆಯಲ್ಲ ಅದು ತಲೆಮಾರುಗಳಿಂದ ತಲೆಮಾರುಗಳಿಗೆ ಹರಿತಾ ಇರುತ್ತೆ. ಅಂತ ಹೊತ್ತಲ್ಲಿ ಈ ಅಂಚಿನಲ್ಲಿ ನಿಂತಿರುವಂತಹ ಮಹಿಳೆಯರು ತುಂಬಾ ಸಭ್ಯತೆ ಸೋಗಾಕಿ ಮಾತಾಡಕ್ಕಾಗಲ್ಲ. ಅವ್ರು ಮಾತಾಡಿದ್ರೆ ಅವರಲ್ಲಿ ಆಕ್ರೋಶನೇ ಬರುತ್ತೆ ಮತ್ತು ಅವರು ಆಕ್ರಮಣಕಾರಿಯಾಗಿ ಮಾತಾಡ್ತಾರೆ. ಅಂತ ಆಕ್ರೋಶದ ಮಾತುಗಳನ್ನ, ಆಕ್ರಮಣಕಾರಿ ಮಾತುಗಳನ್ನ ನೀವು ಹಸೀನಾ ಮತ್ತು ಇತರ ಕತೆಗಳಲ್ಲಿರುವ ಹಲವಾರು ಕತೆಗಳಲ್ಲಿ ಗುರುತಿಸಕ್ಕೆ ಸಾಧ್ಯ ಇದೆ. ಮತ್ತೆ ಒಂದು ವಿಷಯ, ಇಲ್ಲಿ ಸಾಕಷ್ಟು ಹೆಣ್ಮಕ್ಳಿದೀವಿ, ಕತೆನ ಯಾರು ಹೇಳ್ತಾರೆ? ಯಾವತ್ತು ಕತೆನ ಯಾರು ಹೇಳ್ತಾರೆ ಅಂತಂದ್ರೆ ಯಾರು ಶ್ರಮ ಪಟ್ಟು ಪಟ್ಟು ಅಮಾನವೀಯ ಶ್ರಮದಿಂದ ಬೇಸತ್ತಿರ್ತಾರೋ ಅವ್ರ ಕತೆ ಹೇಳ್ತಾರೆ. ಕತೆನ ವಿರಾಮದಲ್ಲಿರೋರು ಹೇಳಕ್ಕಾಗಲ್ಲ. ವಿರಾಮದಲ್ಲಿರೋರ ಹತ್ರ ಒಂದ್ ಕತೆ ಹೇಳಿದ್ರೆ, ಏ ಹೋಗು ನಿಮ್ಮ ಅಮ್ಮನ ಹತ್ರ ಕೇಳು, ನಿಮ್ಮ ಅಜ್ಜಿ ಹತ್ರ ಕೇಳು. ವಿರಾಮದಲ್ಲಿರೋರ್ಗೆ ಕತೆ ಹೇಳಕ್ಕಾಗಲ್ಲ. ಕತೆ ಹೇಳೋದು ಯಾವಾಗ್ಲೂ ಶ್ರಮಿಕ ಸಮುದಾಯದವರು, ಶ್ರಮ ಪಟ್ಟವರು. ಯಾಕೆ ಕತೆ ಹೇಳ್ತಾರೆ ಅವರು? ಅವರು ಕತೆ ಹೇಳೋದು ತಮ್ಮ ಅಮಾನವೀಯ ಶ್ರಮವನ್ನ ಮರೆಯಲಿಕ್ಕೆ, ಆ ಅಮಾನವೀಯ ಶ್ರಮದ ಆಯಾಸವನ್ನ ಹೋಗಲಾಡಿಸ್ಕೊಳ್ಳಕ್ಕೆ, ಮತ್ತು ಅದರಲ್ಲಿರುವ ಏಕತಾನತೆಯನ್ನ ಹೋಗಲಾಡಿಸ್ಕೊಳ್ಳಕ್ಕೆ, ಮತ್ತು ಅವ್ರಿಗೆ ಆಗಿದ್ದನ್ನು ಎಲ್ಲೂ ಹೇಳಕ್ಕಾಗಿರಲ್ಲ, ಅದನ್ನ ಕತೆ ರೂಪದಲ್ಲಿ ಹೇಳ್ಕೊಳ್ತಾರೆ. ತನ್ನಂಗೆ ಯಾರ್ಯಾರಿಗೆ ಆಗ್ತಾ ಇದೆಯಲ್ಲ ಅವ್ರ ಜೊತೆ ಕನೆಕ್ಟ್ ಆಗಕ್ಕೆ ಅಂತ ಹೇಳ್ಕೊಳ್ತಾರೆ, ಪರಿಹಾರದ ದಾರಿ ಹುಡುಕಕ್ಕೆ ಹೇಳ್ತಾರೆ, ಮತ್ತು ತನ್ನನ್ನು ತಾನು ಶೋಧಿಸಿಕೊಳ್ಳಕ್ಕೆ ಅಂತ ಕತೆ ಹೇಳ್ತಾರೆ. ಸೊ ಎಲ್ಲ ಕತೆಗಳು ಬಾನು ಅಕ್ಕ ಬರ್ದಿದ್ದಿರ್ಲಿ, ನಾನ್ ಬರ್ದಿದ್ದಿರ್ಲಿ, ಬರ್ಗೂರ್ ಬರ್ದಿದ್ದಿರ್ಲಿ, ಎಲ್ಲವೂ ಆಟೋಬಯೋಗ್ರಾಫಿಕಲ್ಲೇ. ಅದರಲ್ಲಿ ಎಲ್ಲೋ ಒಂದ್ ಚೂರ್ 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 ನಮ್ಮ ಹೆಜ್ಜೆ ಜಾಡಿ ಇರುತ್ತೆ. ನಾವು ಅದಕ್ಕೆ ಕತೆ ಬರಿತೀವಿ. ಯಾಕೆ ಬರಿತೀವಿ ಅಂದ್ರೆ ನಮ್ಮ ಒಳಗಿನ ಬೆಂಕಿ ಇದೆಯಲ್ಲ ಅದನ್ನ ತಳ ತಣಿಸ್ಕೊಳ್ಳಕ್ಕೆ, ಬದುಕಕ್ಕೆ ಅಂತ ಕತೆ ಬರಿತೀವಿ. ಬಾಮಾ ಫಾಸ್ಟಿನ ಎನ್ನುವ ತಮಿಳುನಾಡಿನ ಒಬ್ಬ ದಲಿತ ಕ್ರೈಸ್ತ ಸನ್ಯಾಸಿನಿ ಅವರ ಆತ್ಮಚರಿತ್ರೆನ ಬರೀತಾರೆ. ಅವ್ರು ಹೇಳ್ತಾರೆ, ಮತ್ತೆ ಆ ಪೀಠಾಧಿಪತಿಯ ಪತ್ನಿ ಆ ತೆಹಮಿನಾ ದುರಾನಿ ಅನ್ನುವ ಆರನೇ ಹೆಂಡತಿ ಅವಳದೊಂದು ಕತೆ ಅವಳು ಹೇಳ್ತಾಳೆ, ನಾನು ಯಾಕೆ ಬರ್ದೆ ಅಂದರೆ ಬರೀದಿದ್ರೆ ನಾನು ಸತ್ತೋಗ್ತಿದ್ದೆ, ಅದಕ್ಕೆ ನಾನು ಬರ್ದಿದ್ದೀನಿ, ಬರೆದು ನಾನು ಬದುಕಿದ್ದೀನಿ ಅಂತ ಭಾನು ಅಕ್ಕನು ತಮ್ಮ ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಅವ್ರ ಕತೆಗಳನ್ನು ನಾವು ಓದಿದ್ರೆ ಗೊತ್ತಾಗುತ್ತೆ, ಎಷ್ಟೋ ಮಹಿಳೆಯರ ಕತೆಗಳನ್ನು ಓದಿದ್ರೆ ಗೊತ್ತಾಗುತ್ತೆ. ಹೆಣ್ಮಕ್ಳು ಯಾಕೆ ಕತೆ ಬರೀತಾರೆ ಅಂದರೆ ಕತೆ ಬರೆದು ಬದುಕಕ್ಕೆ ಅಂತ ಬರೀತಾರೆ, ಕನೆಕ್ಟ್ ಆಗಕ್ಕೆ ಅಂತ ಬರೀತಾರೆ. ಶಹಜಾದೆ ಅನ್ನೋದು ನಿಮಗೆ ಗೊತ್ತಿದೆಯಲ್ಲ, ಅರೇಬಿಯನ್ ನೈಟ್ಸ್, ಅವಳು ಎಂತಕ್ಕೆ ಸಾವು ಕತೆ ಹೇಳಿದ್ದು? ಜೀವಂತ ಉಳಿಯೋಕ್ಕೆ ಅಂತ ಕತೆ ಹೇಳಿದ್ದು. ಹಾಗೆ ನಾವು ಕತೆ ಹೇಳುವ ಪ್ರತಿಯೊಬ್ಬರೂ ಸಹ ತಾವು ಬದುಕುಳಿಯಕ್ಕೆ, ಆ ಒತ್ತಡವನ್ನು ತಡ್ಕೊಳ್ಳೋಕ್ಕೆ, ಆಕ್ರೋಶವನ್ನು ಹೊರಹಾಕಲಿಕ್ಕೆ ಕತೆ ಹೇಳ್ತಾರೆ. ಭಾನು ಅಕ್ಕನ ಕತೆಗಳು ನೀವೆಲ್ಲರೂ ಕೇವಲ ಎದೆಯ ಹಣತೆ ಅನ್ನುವ ಸಣ್ಣ ಪುಸ್ತಕಕ್ಕೆ ತೃಪ್ತರಾಗಂಗಿಲ್ಲ. ಹಸೀನಾ ಮತ್ತು ಇತರ ಕತೆಗಳನ್ನು ಏಳ್ನೂರು ಚಿಲ್ಲರೆ ಪೇಜ್ಗಳು ಅದಷ್ಟನ್ನೂ ತಗೊಂಡು ಓದಿ, ಅದು ಅದು ಆ್ಯಕ್ಚುಲಿ ನಿಜವಾದ ಸನ್ಮಾನ ಭಾನು ಅಕ್ಕಂಗೆ ಮಾಡೋದು ಅಂತ ನಾನು ಭಾವಿಸಿದ್ದೀನಿ. ಎಲ್ಲರೂ ಸಹ ಅದನ್ನು ಓದಬೇಕು. ಇವೆಲ್ಲವೂ ಭಾನು ಅಕ್ಕನ ಕತೆಗಳಲ್ಲಿ ಪ್ರತಿಫಲಿಸಿದ್ದಾವೆ.